ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ನೆಚ್ಚಿನ ಎಲ್ಲ ಶಿಕ್ಷಕರಿಗೂ ಕೂಡ ಅನುಕೂಲವಾಗಲೆಂದು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಪಾಠ ಪದ್ಯಗಳನ್ನು ಪ್ರಸ್ತುತಪಡಿಸುತ್ತಿರುವ ಕಲಿಕೆಯ ಮಾಧ್ಯಮವೇ ಪುನರ್ವಿ ಎಜು ಸಂಸ್ಕಾರ್. ಇದು ಕಲಿಕೆಯ ಸಾಗರ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, 2nd PUCಗೆ ಸಂಬಂಧಿಸಿದ ಹಾಗೆ ಕನ್ನಡ ಭಾಷಾ ವಿಷಯದಲ್ಲಿ ಬರುವಂತಹ aykeyidenammakaiyalli ಅನ್ನುವಂತಹ ಗದ್ಯ ಭಾಗದ ಸಂಪೂರ್ಣ ಸಾರಾಂಶ ಈಗ ನಿಮ್ಮ ಮುಂದೆ. ಅದಕ್ಕೂ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. aykeyidenammakaiyalli ಅನ್ನುವಂತಹ ಗದ್ಯ ಭಾಗವನ್ನು ಬರೆದಂತಹ ಶ್ರೀಮತಿ ನೇಮಿಚಂದ್ರರವರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಇವರ ಕಾಲ ಎಷ್ಟಪ್ಪ ಅಂತಂದರೆ 16/7/1959. ತಂದೆ ಶ್ರೀ ಜಿ ಗುಂಡಪ್ಪ, ತಾಯಿ ಶ್ರೀಮತಿ ತಿಮ್ಮಕ್ಕ. ಇವರ ಕಥಾ ಸಂಕಲನಗಳು ಒಂದು ಶ್ಯಾಮಲಾ ಸಂಜೆ, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕಥೆಗಳು. ಹಾಗೆ ಇವರು ಹಲವಾರು ಜೀವನ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ. ಅವು ಯಾವ್ಯಾವಪ್ಪ ಅಂತಂದರೆ ಥಾಮಸ್ ಅಲ್ವಾ ಎಡಿಸನ್, ನೋವಿಗದಿದ ಕುಂಚ, ಬೆಳಕಿನೊಂದು ಕಿರಣ, ಮೇರಿ ಕ್ಯೂರಿ. ಇವು ಜೀವನ ಚರಿತ್ರೆಗಳು. ಇನ್ನು ಪ್ರವಾಸ ಕಥನಗಳನ್ನು ಕೂಡ ಬರೆದಿದ್ದಾರೆ. ಅದು ಯಾವುದಪ್ಪ ಅಂತಂದರೆ ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆ. ಹಾಗೇ ಇವರ ಪ್ರಮುಖ ಕೃತಿಗಳು ಯಾವಪ್ಪ ಅಂತಂದರೆ ದುಡಿವ ಹಾದಿಯಲ್ಲಿ ಜೊತೆಗಾಗಿ, ನ್ಯಾಯಕ್ಕಾಗಿ ಕಾದ ಬಾಂಬ್ರಿ ದೇವಿ, ನನ್ನ ಕತೆ ನಮ್ಮ ಕತೆ, ಬೆಳಗರೆ ಜಾನಕಮ್ಮ ಮಹಿಳಾ ಲೋಕ. ಇವು ಇವರ ಪ್ರಮುಖ ಕೃತಿಗಳು. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಇವರಿಗೆ ಹಲವಾರು ರೀತಿಯಾದಂತಹ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಪ್ರಶಸ್ತಿ ಯಾವ್ಯಾವಪ್ಪ ಅಂತಂದರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಡಾಕ್ಟರ್ ಹಾಮಾನಾಯಕ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ಯಾದ್ ವಶೇಂ ಕಾದಂಬರಿಗೆ ಅಕ್ಕ ಪ್ರಶಸ್ತಿಯು ಕೂಡ ಲಭಿಸಿದೆ. ಈಗ ಗದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನು ತಿಳಿದುಕೊಳ್ಳೋಣ. ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನೀವೇನು ಮಾಡಬೇಕಪ್ಪ ಅಂತಂದರೆ ನಾನು ಹೇಳುವಂತಹ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಒಂದು ನೋಟ್ಬುಕ್ ಹಾಗೂ ಪೆನ್ನನ್ನು ರೆಡಿ ಮಾಡಿಟ್ಕೊಂಡು ಬರ್ಕೊಳ್ತಾ ಹೋಗಿ. ಇದು ನಿಮ್ಮ ಪರೀಕ್ಷಾ ದೃಷ್ಟಿಗೆ ತುಂಬಾ ಅನುಕೂಲ ಆಗುತ್ತೆ, ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ, ಆಗೋದು ಹಾಗೆ ಆಗುತ್ತೆ ಎಂದಾಗೆಲ್ಲ ನನಗೆ ರೇಗಿ ಹೋಗ್ತಾ ಇತ್ತು.
ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ, ಲೇಖಕಿ ನೇಮಿಚಂದ್ರರಿಗೆ ಯಾವಾಗ ರೇಗಿ ಹೋಗುತ್ತಿತ್ತು ಅಂತ. ಅದಕ್ಕೆ ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರಹ, ಆಗೋದು ಹಾಗೆ ಆಗುತ್ತೆ ಅಂತ ಏನಾದರೂ ಯಾರಾದರೂ ಹೇಳ್ತು ಅಂತಂದರೆ ಲೇಖಕಿ ನೇಮಿಚಂದ್ರರವರಿಗೆ ತುಂಬಾ ರೇಗಿ ಹೋಗ್ತಾ ಇರ್ತಾರೆ, ಅಂದರೆ ಕೋಪ ಬಂದ್ಬಿಡ್ತಾ ಇರುತ್ತೆ. ನಿಜ, ಕೆಲವೊಮ್ಮೆ ಆಗೋದನ್ನು ತಡೆಯಲು ಆಗದೇ ಇರಬಹುದು, ಆದರೆ ಪ್ರಯತ್ನಿಸಬಹುದಲ್ಲ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದನ್ನು ಕೂಡ ಸಂದರ್ಭ ಸಹಿತ ವಿವರಿಸಿಕೆ ಕೇಳ್ತಾರೆ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ ಅನ್ನುವಂಥದ್ದನ್ನು ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ. ನೆನಪಿನಲ್ಲಿಟ್ಕೊಳ್ಳಿ, ಹಾಗೆ ನೋಟ್ ಮಾಡ್ಕೊಳ್ತಾ ಇದ್ದೀರಾ ಅಲ್ವಾ? ಅದೃಷ್ಟವನ್ನು ನಂಬಿಕೊಂಡು ಯಾವಾಗಲೂ ಕೂಡ ಕೂತ್ಕೊಳ್ಬಾರ್ದು, ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡಬೇಕು ಅಂತ ನೇಮಿಚಂದ್ರರವರು ಹೇಳ್ತಾ ಇದ್ದಾರೆ. ಇವರು 4 ವರ್ಷಗಳ ಹಿಂದೆ ರಜೆಗೆ ಅಂತ ಮೈಸೂರಿನ ಅಮ್ಮನ ಮನೆಗೆ ತಮ್ಮ ಕುಟುಂಬ ಸಮೇತರಾಗಿ ಹೋಗಿರ್ತಾರೆ. ಆ ಒಂದು ರಾತ್ರಿ ಇದ್ದಕ್ಕಿದ್ದ ಹಾಗೆ ನೇಮಿಚಂದ್ರರ ಗಂಡ ಕೀರ್ತಿಗೆ ಎಲ್ಲಿಲ್ಲದ ಕೆಳಹೊಟ್ಟೆಯ ನೋವು ಕಾಣಿಸ್ಕೊಳ್ಳುತ್ತೆ. ನೇಮಿಚಂದ್ರರ ಗಂಡರಿಗೆ ಎಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಳ್ತು? ಕೆಳ ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಅದೆಲ್ಲೋ ಬೆನ್ನ ಹಿಮ್ಮದಿಯಲ್ಲಿ ಹುಟ್ಟಿ ಕಿಬ್ಬೊಟ್ಟೆಯವರೆಗೆ ಹರಡಿ ನಿಂತ ನೋವಿನಲ್ಲಿ ಒದ್ದಾಡತೊಡಗಿರ್ತಾರೆ. ಆಗ ನೇಮಿಚಂದ್ರರವ್ರು ಏನು ಮಾಡ್ತಾರೆ, ಆ ಕೀರ್ತಿ ತನ್ನ ಗಂಡನಾದ ಕೀರ್ತಿಯನ್ನು ಕರ್ಕೊಂಡೋಗಿ ಮಿಷನ್ ಆಸ್ಪತ್ರೆಗೆ ಓಡಿ ಹೋಗಿ ಸೇರಿಸ್ತಾರೆ. ಅಲ್ಲಿ ಹೋಗಿ ಡಾಕ್ಟರ್ಗಳೆಲ್ಲ ಚೆಕಪ್ ಮಾಡ್ತಾರೆ. ಅಲ್ಲಿ ಸೋನೋಗ್ರಫಿಯನ್ನು ಮಾಡ್ತಾರೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಸೋನೋಗ್ರಫಿ ಅಂತಂದರೆ ಮೂತ್ರಪಿಂಡದಲ್ಲಿನ ಕಲ್ಲನ್ನು ಪತ್ತೆ ಹಚ್ಚಲು ನಡೆಸುವ ತಪಾಸಣೆ ಅಂತ ಹೇಳ್ತೀವಿ. ಆ ಹೊಟ್ಟೆಯಲ್ಲಿ 8 ಮಿಲಿಮೀಟರ್ ಉದ್ದದ ಮೂತ್ರಪಿಂಡದ ಕಲ್ಲಿದೆ ಅಂತ ಅಲ್ಲಿನ ಡಾಕ್ಟ್ರು, ವೈದ್ಯರು ತಿಳಿಸ್ತಾರೆ. ಆಮೇಲೆ 2 ದಿನದ ಅನಂತರ ಶಸ್ತ್ರಚಿಕಿತ್ಸೆಗೆ ದಿನಾಂಕ ನಿಗದಿ ಕೂಡ ಆಗುತ್ತೆ. ನೋವು ಕಡಿಮೆ ಮಾಡಲು ಮಾತ್ರೆಯನ್ನು ಕೊಟ್ಟು ಕಳಿಸ್ತಾರೆ. ಮಾತ್ರೆ ತೆಗೆದುಕೊಂಡು ಕೀರ್ತಿ ಮಲಗಿದಂತೆ ನಾನು ಮನೆಯಿಂದ ಹೊರಬಿದ್ದೆ ಅಂದರೆ ನೇಮಿಚಂದ್ರರವರು ಮನೆಯಿಂದ ಹೊರಗಡೆ ಹೋಗ್ತಾರೆ. ಈ ಕಡೆ ತನ್ನ ಗಂಡನಾದ ಕೀರ್ತಿಯು ಕೂಡ ಮಾತ್ರೆಯನ್ನು ತೆಗೆದುಕೊಂಡು ಮಲ್ಕೊಂಡಿದ್ದಾರೆ. ಏನಕ್ಕೆ ಆಚೆ ಕಡೆ ಹೋಗ್ತಾರೆ, ಮನೆಯಿಂದ ಆಚೆ ಕಡೆ ಹೋಗ್ತಾರಪ್ಪ ಅಂತಂದರೆ ಕಿಡ್ನಿ ಸ್ಟೋನ್ ಯಾಕಾಗುತ್ತೆ, ಹೇಗಾಗುತ್ತೆ ಅನ್ನೋದನ್ನು ತಿಳ್ಕೋಬೇಕಾಗಿರುತ್ತೆ ನೇಮಿಚಂದ್ರ, ಲೇಖಕಿ ನೇಮಿಚಂದ್ರರು. ಆಗ ಎಲ್ಲರನ್ನು ಕೂಡ ವಿಚಾರಿಸ್ತಾರೆ. ವಿಚಾರಿಸಿದಾಗ ಅವರೆಲ್ಲ ಏನು ಹೇಳ್ತಾ ಇರ್ತಾರಪ್ಪ ಅಂತಂದರೆ, ಅಯ್ಯೋ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಇಲ್ಲ, ಅವರವರ ಅದೃಷ್ಟ. ಇಂಥ ಉತ್ತರಗಳು ಲೇಖಕಿ ನೇಮಿಚಂದ್ರರಿಗೆ ತೃಪ್ತಿಯನ್ನು ನೀಡಲೇ ಇಲ್ಲ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಯಾವ ಉತ್ತರಗಳಿಂದ ಲೇಖಕಿಗೆ ತೃಪ್ತಿಯಾಗಲಿಲ್ಲ, ನೇಮಿಚಂದ್ರರಿಗೆ ತೃಪ್ತಿ ನೀಡಲಿಲ್ಲ ಅಂತಂದರೆ, ಅಯ್ಯೋ ಕೆಲವ್ರಿಗೆ ಆಗುತ್ತೆ, ಇನ್ನು ಕೆಲವ್ರಿಗೆ ಇಲ್ಲ, ಎಲ್ಲ ಅವರವರ ಅದೃಷ್ಟ ಅಂತಂದಾಗ ಆ ಉತ್ತರಗಳಿಂದ ತೃಪ್ತಿ ಸಿಗೋದಿಲ್ಲ.
ಸರಿ, ಯಾರ್ಯಾರಿಗೆ ಕಿಡ್ನಿ ಸ್ಟೋನ್ ಆಗಿದೆ ಅಂತ ಅಕ್ಕಪಕ್ಕದವ್ರನ್ನೆಲ್ಲ ವಿಚಾರಿಸ್ತಾರೆ. ಆಗ ಎದುರು ಮನೆಯಲ್ಲಿ ಕಮಲಮ್ಮ ಅನ್ನೋರು ಒಬ್ರು ಇರ್ತಾರೆ. ಆ ಕಮಲಮ್ಮ ಮೇಡಮ್ ಅವ್ರ ಹತ್ರ ಹೋಗ್ಬಿಟ್ಟು, ಅವರ ಮನೆಗೆ ಹೋಗ್ಬಿಟ್ಟು ಕೇಳ್ತಾರೆ. ಏನಂತ ಕೇಳ್ತಾರೆ ನೋಡೋಣ. ಸಾಮಾನ್ಯವಾಗಿ ಗಂಡಸರಲ್ಲಿ ಮೂತ್ರಪಿಂಡದ ಕಲ್ಲುಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳೋದನ್ನು ನೋಡಿದ್ದೀನಿ. ಕಮಲಮ್ಮ ಮೇಡಮ್, ನಿಮ್ಗೆ ಹೇಗೆ ಬಂತು ಮೇಡಮ್ ಅಂತ ನೇಮಿಚಂದ್ರರು ಕೇಳ್ತಾರೆ. ಯಾರನ್ನ? ಕಮಲಮ್ಮ ಮೇಡಮ್ ಅವರನ್ನು. ಆಗ ಅವ್ರು ಹೇಳ್ತಾರೆ, ಕಮಲಮ್ಮ ಮೇಡಮ್, ಅಯ್ಯೋ ನಮ್ಮ ಶಾಲೆಯಲ್ಲಿ ಮಹಿಳೆಯರಿಗೆ ಶೌಚಾಲಯನೇ ಇರಲಿಲ್ಲ. ನಾನು ಬೆಳಿಗ್ಗೆ ಮನೆಯಿಂದ ಹೊರಟ ಮೇಲೆ ಮತ್ತೆ ಸಂಜೆ ಹಿಂದಿರುಗಿ ಬರೋವರೆಗೂ ಜಲಬಾಧೆ ಮೂತ್ರಬಾಧೆಯನ್ನು ತಡ್ಕೊಳ್ದೆ ಬೇರೆ ದಾರಿನೇ ಇರಲಿಲ್ಲ. ನಾನೇನು ಮಾಡ್ತಾಯಿದ್ದೆ ಗೊತ್ತಾ? ಕಮಲಮ್ಮ ಮೇಡಮ್ ಅವ್ರು ಹೇಳ್ತಾರೆ, ನಾನೇನು ಮಾಡ್ತಾಯಿದ್ದೆ ಗೊತ್ತಾ, ನೀರು ಕುಡಿದ್ರೆ ಶೌಚಾಲಯಕ್ಕೆ ಹೋಗ್ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ನಾನು ದಿನಪೂರ್ತಿ ನೀರನ್ನೇ ಕುಡಿತಾ ಇರಲಿಲ್ಲ, ನೀರು ಕುಡಿಯೋದನ್ನೇ ಬಿಟ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಒಂದು ದಿನ ಹೆರಿಗೆ ನೋವನ್ನು ಮೀರಿಸಿದ ನೋವಿನಿಂದ ಬೊಬ್ಬೆ ಇಟ್ಟು ವೈದ್ಯರಲ್ಲಿ ಪರಿಶೀಲಿಸಿದಾಗ ಮೂತ್ರಪಿಂಡದ ಕಲ್ಲುಗಳಿರುವುದು ತಿಳಿದು ಬಂತು ಅಂತ ಕಮಲಮ್ಮ ಮೇಡಮ್ ಹೇಳ್ತಾರೆ. ಒಮ್ಮೆ ಅದರಿಂದ ಪಾರಾದ ಮೇಲೆ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯೋ ಅಭ್ಯಾಸವನ್ನು ನಾನು ಮಾಡ್ಕೊಂಡ್ಬಿಟ್ಟೆ. ವೈದ್ಯರು ನನಗೊಂದು ಸಲಹೆ ಕೊಟ್ಟರು. ಯಾರಿಗೆ ಅಂತಂದರೆ ನನಗೆ ಅಂದರೆ ಕಮಲಮ್ಮ ಮೇಡಮ್ ಅವ್ರಿಗೆ ಒಂದು ಸಲಹೆಯನ್ನು ಕೊಡ್ತಾರೆ, ಯಥೇಚ್ಛವಾಗಿ ನೀರನ್ನು ಕುಡೀರಿ, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅವತ್ತಿಂದ ಇವ್ರಿಗೆ ಯಾವ ಕಲ್ಲು ಕೂಡ ಕಾಣಿಸಿಲ್ಲ. ವೈದ್ಯರು ಹೇಳಿದಂತೆ ಕೆಲವೊಂದು ಆಹಾರದ ಬದಲಾವಣೆಗಳನ್ನು ಕೂಡ ಜಾರಿಗೆ ತಂದುಕೊಳ್ತಾರೆ, ಫಾಲೋ ಮಾಡ್ತಾರೆ. ಕಳೆದ 20 ವರ್ಷಗಳಲ್ಲಿ ಮತ್ತೆ ಕಮಲಮ್ಮ ಮೇಡಮ್ ಅವ್ರಿಗೆ ಮೂತ್ರಪಿಂಡದ ಕಲ್ಲುಗಳು ಕಾಣಿಸ್ಲೇ ಇಲ್ಲ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಇದನ್ನು ಕೂಡ ಸಂದರ್ಭ ಸಹಿತ ವಿವರಿಸಿ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಮುಂದುವರಿದು ನೇಮಿಚಂದ್ರರಿಗೆ ಸಮಾಧಾನ ಆಗಲಿಲ್ಲ, ಇನ್ನೂ ತಿಳ್ಕೊಳ್ಬೇಕು ಮೂತ್ರಪಿಂಡದಲ್ಲಿ ಕಲ್ಲು ಹೇಗಾಗುತ್ತೆ ಅಂತ. ಹಾಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಮೂಲೆ ಮನೆಯಲ್ಲಿ ಒಬ್ಬರು ಮುದ್ದೇಗೌಡರು ಅಂತ ಇರ್ತಾರೆ, ಮೂಲೆ ಮನೆ ಮುದ್ದೇಗೌಡರು ಅಂತ ಇರ್ತಾರೆ. ಆ ಮೂಲೆ ಮನೆ ಮುದ್ದೇಗೌಡರಿಗೂ ಕೂಡ ಮೂತ್ರಪಿಂಡದಲ್ಲಿ ಕಲ್ಲಾಗಿರುತ್ತೆ. ಈ ವಿಚಾರ ತಿಳಿದಾಗ ಅವರು ಕೂಡ ಲೇಖಕಿ ಮೂಲೆ ಮನೆ ಮುದ್ದೇಗೌಡರ ಮನೆಗೆ ಹೋಗ್ತಾರೆ. ಹೋಗ್ಬಿಟ್ಟು ಕೇಳ್ತಾರೆ, ಹೇಗಾಯಿತು ನಿಮಗೆ ಮೂತ್ರಪಿಂಡದಲ್ಲಿ ಕಲ್ಲು ಅಂತ, ಹೆಂಗಾಯಿತು ಆಪ್ರೇಷನ್ ಅಂತೆಲ್ಲ ಕೇಳ್ತಾ ಇರಬೇಕಾದ್ರೆ ಆಗ ಮೂಲೆ ಮನೆ ಮುದ್ದೇಗೌಡರು ಹೇಳ್ತಾರೆ, ಓಹೋ, ಈಗ ಅದೇನು ದೊಡ್ಡ ಆಪ್ರೇಷನ್ ಏನು ಅಲ್ಲ ಕಣಮ್ಮ, ನಾನು 4 ಬಾರಿ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ತನ್ನ ಅಂಗಿಯನ್ನು ಎತ್ತಿ ತೋರಿಸ್ತಾರೆ. ಆ ಹೊಟ್ಟೆನಲ್ಲಿ 2 ದೊಡ್ಡದಾಗಿ ಕೊಯ್ದಂತಹ ಗಾಯದ ಗುರುತುಗಳಿರ್ತವೆ, ಇನ್ನೆರಡು ಸಣ್ಣದು. ಮೊದಲೆಲ್ಲ ಹೀಗೆ ಕತ್ತರಿಸ್ತಾ ಇದ್ರು ಕಣಮ್ಮ, ಈಗ ನೋಡಿ ಲೇಸರ್ ಬಂದು ತುಂಬ ಸುಲಭ ಅಂತ ಹೇಳ್ತಾ ಇದ್ದಾರೆ ಮೂಲೆ ಮನೆ ಮುದ್ದೇಗೌಡರು ಆ ಲೇಖಕಿ ನೇಮಿಚಂದ್ರರವರಿಗೆ ಹೇಳ್ತಾ ಇದ್ದಾರೆ. ಆಗ ನೇಮಿಚಂದ್ರರು ಕೇಳ್ತಾರೆ, ಅಲ್ಲ ಅಷ್ಟು ಬಾರಿ ಕಲ್ಲು ಫಾರ್ಮ್ ಆಯ್ತಾ ಅಂತ ತುಂಬ ಆಶ್ಚರ್ಯದಿಂದ ಕೇಳ್ತಾರೆ. ಅಯ್ಯೋ, ಒಮ್ಮೆ ಬಂದ ಮೇಲೆ ಆಗ್ತಾನೇ ಇರುತ್ತೆ, ಏನು ಮಾಡೋಕ್ಕಾಗತ್ತೆ ಅಂತ ಉದಾಸನದಿಂದ ಮೂಲೆ ಮನೆ ಮುದ್ದೇಗೌಡರು ಹೇಳ್ತಾರೆ.
ಆಗ ನೇಮಿಚಂದ್ರರವ್ರು ಹೇಳ್ತಾರೆ, ಅಲ್ರಿ ಮೂಲೆ ಮನೆ ಮುದ್ದೆಗೌಡ್ರೆ, ನೀರು ಕುಡಿದ್ರೆ ಹತೋಟಿಗೆ ಬರುತ್ತೆ ಅಂತಾರೆ. ಆಗ ಮೂಲೆ ಮನೆ ಮುದ್ದೆಗೌಡ್ರು ಹೇಳ್ತಾರೆ, ಮೂಲೆ ಮನೆ ಮುದ್ದೆಗೌಡ್ರು ಏನಂತ ಹೇಳ್ತಾರಪ್ಪ ಅಂತಂದರೆ, ಅಯ್ಯೋ ಸುಮ್ಮನೆ ಇರಮ್ಮ, ಅದೆಲ್ಲ ಪಥ್ಯ ಯಾರು ಮಾಡೋಕ್ಕಾಗುತ್ತೆ, ಬಾಡ್ ತಿನ್ನಬೇಡಿ, ಹಾಲಿನ ಪದಾರ್ಥಗಳನ್ನ ಜಾಸ್ತಿ ಸೇವಿಸಬೇಡಿ, ಸದಾ ನೀರು ಕುಡಿತಾನೇ ಇರಿ ಅಂತಾರೆ, ಅದೆಲ್ಲ ಆಗೋ ಮಾತಲ್ಲ ಬಿಡಿ ಅಂತ ತಲೆಯನ್ನು ಕೊಡ್ಕೊಳ್ತಾರೆ ಮೂಲೆ ಮನೆ ಮುದ್ದೆಗೌಡರು. ಇಷ್ಟೆಲ್ಲ ವಿಚಾರವನ್ನು ತಿಳ್ಕೊಂಡಂತಹ ಲೇಖಕಿ ನೇಮಿಚಂದ್ರರವರು ತನ್ನ ಮನೆಗೆ ಬಂದು ಕೀರ್ತಿಗೆ, ತನ್ನ ಗಂಡನಾದ ಕೀರ್ತಿಗೆ ಹೇಳ್ತಾರೆ. ಏನಂತ ಹೇಳ್ತಾರಪ್ಪ ಅಂತಂದರೆ, ನೋಡೋ, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದನ್ನು ಕೂಡ ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಯಾವ ಸಂದರ್ಭದಲ್ಲಿ ಬಂತು ಅಂತ ಗೊತ್ತಾಗ್ತಿದೆ ಅಲ್ವಾ? ವಿವರಣೆ ಕೊಡಬೇಕಾದ್ರೆ ಗಮನ ಇಟ್ಟು ಕೇಳಿಸ್ಕೊಳ್ತಾ ಹೋಗಿ. ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಏನೂ ಮಾಡದೆ ಮುದ್ದೇಗೌಡರ ತರಹ ಎರಡೆರಡು ವರ್ಷಕ್ಕೆ ಆಪರೇಷನ್ ಮಾಡಿಸ್ಕೊಳ್ಳೋದು, ಇಲ್ಲ ಕಮಲಮ್ಮ ಮೇಡಮ್ ಥರ ಇನ್ನು ಮೇಲೆ ಚೆನ್ನಾಗಿ ನೀರು ಕುಡಿಯೋದು, ಈ ರೀತಿಯಾಗಿ ಹೇಳ್ತಾರೆ. ಆಗ ಲೇಖಕಿಯವರು ಏನು ಮಾಡ್ತಾರಪ್ಪ ಅಂತಂದರೆ, ಮೊಳದುದ್ದ ಪಂಜಾಬಿ ಲೋಟದಲ್ಲಿ ಹಾಲು ಕುಡಿಯೋದು ಕಡಿಮೆ ಮಾಡು ಅಂತಲೂ ಕೂಡ ಹೇಳ್ತಾರೆ. 8 ಮಿಲಿಮೀಟರ್ ಕಲ್ಲು ಈಗ ಕರಗೋದು ಕಷ್ಟ, ಆದರೆ ಇದೇ ಮೊದಲು ಮತ್ತು ಕೊನೆಯ ಆಪರೇಷನ್ ಆಗಬೇಕು, ಈಗಿಂದಲೇ ನೀರು ಕುಡಿಯೋಕ್ಕೆ ಶುರು ಮಾಡು, ಎಳ್ನೀರು ತರ್ತೀನಿ ಅಂದ್ಬಿಟ್ಟು ಲೇಖಕಿಯವರು ಹೊರಡ್ತಾರೆ. ಅದೆಲ್ಲ ಆಮೇಲೆ ಆರಂಭಿಸೋಣ, ಈಗ ಕುಡಿದ ತಕ್ಷಣ ಕಲ್ಲೇನು ಕರಗಲ್ಲ ಅಂತ ತುಂಬ ಬೇಸರದಿಂದ ಲೇಖಕಿಯ ಗಂಡನಾದಂತಹ ಕೀರ್ತಿ ಹೇಳ್ತಾರೆ. ಆಗ ಲೇಖಕಿ ಹೇಳ್ತಾರೆ, ಕರಗದೇ ಇರ್ಬೋದು, ಈಗಿನಿಂದಲೇ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಸ್ವಲ್ಪ ಗದರ್ತಾರೆ ತನ್ನ ಗಂಡನನ್ನು. ಆಗ ಕೊಳದ ಪ್ಲೇನಲ್ಲಿ ನೀರನ್ನು ತಂದಿಟ್ಬಿಟ್ಟು ಎಳ್ನೀರು, ಬಾರ್ಲಿ ವಾಟ್ರು ಎಲ್ಲನೂ ಕೂಡ ಒಂದು ಚೊಂಬಿಗೆ ಸುರಿದ್ಬಿಟ್ಟು ಆ ಕೀರ್ತಿಯವರಿಗೆ ಕುಡಿಸ್ತಾರೆ. 2 ದಿನ ನೀರು ಕುಡಿದು ಕುಡಿದು ನೀರಿನಲ್ಲೇ ಕೀರ್ತಿ ತೇಲಿ ಮುಳುಗ್ತಾ ಇರ್ತಾರೆ. ಸರಿ, ಆಪ್ರೇಷನ್ ದಿನ ಬಂದೇ ಬಂದೇ ಬಿಡ್ತು. ಆಸ್ಪತ್ರೆಗೂ ಕೂಡ ಹೋಗಿ ಅಡ್ಮಿಟ್ ಆಗಿಬಿಡ್ತಾರೆ. ಇನ್ನೇನು ಆಪ್ರೇಷನ್ ಥಿಯೇಟರ್ ಒಳಗಡೆ ಕರ್ಕೊಂಡು ಹೋಗಬೇಕು. ಆಗ ಮತ್ತೆ ಇವರನ್ನು ಕಲ್ಲು ಏನಾದ್ರೂ ಕೂಡ ತನ್ನ ಸ್ಥಳವನ್ನು ಬಿಟ್ಟು ಆ ಕಡೆ ಈ ಕಡೆ ಚಲಿಸಿದ್ರೆ ಒಂದ್ಸಲಿ ಸೋನೋಗ್ರಫಿ ರೂಮ್ಗೆ ಕರ್ಕೊಂಡು ಹೋಗ್ಬಿಡೋಣ. ಸೋನೋಗ್ರಫಿ ಅಂತಂದರೆ ಗೊತ್ತಿದೆ ಅಲ್ವಾ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ? ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಸೋನೋಗ್ರಫಿ ಅಂತಂದರೆ ಮೂತ್ರಪಿಂಡದಲ್ಲಿನ ಕಲ್ಲನ್ನು ಪತ್ತೆ ಹಚ್ಚಲು ನಡೆಸುವಂತಹ ತಪಾಸಣೆ, ಗೊತ್ತಾಯ್ತಲ್ವಾ? ಸೋನೋಗ್ರಫಿ ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಆ ಕಲ್ಲನ್ನು ಹುಡುಕಿದ್ದೇ ಹುಡುಕಿದ್ದು ಹುಡುಕಿದ್ದೇ ಹುಡುಕಿದ್ದು, ಆದರೆ ಮೂತ್ರಪಿಂಡದ ಕಲ್ಲು ಕಾಣಿಸ್ಲೇ ಇಲ್ಲ. 2 ದಿನದಲ್ಲಿ ಮೊಗದು ಮೊಗದು ಕುಡ್ದಂತಹ ನೀರಿನಿಂದ ಆ ಕಲ್ಲು ಎಲ್ಲೋ ಕರಗಿ ಹೋಗ್ಬಿಟ್ಟಿದೆ. ಅಂದಿನಿಂದ ನೋಡಿ ನೀರಿನ ಮಹಿಮೆ ಎಲ್ಲರಿಗೂ ಕೂಡ ಗೊತ್ತಾಗಿ ಅವರ ಲೇಖಕಿಯರ ಪತಿ ದಿನಾಲೂ ಅಷ್ಟೇ ನೀರನ್ನು ಕುಡಿದು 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 ಇಲ್ಲಿವರೆಗೂ ಕೂಡ ಹೊಟ್ಟೆ ನೋವು ಅಂತ ಹೇಳಲೇ ಇಲ್ಲ. ಅದಕ್ಕೆ ಹೇಳೋದು, ನಾವೇನೇ ಮಾಡಬೇಕಾದ್ರೂ ಆಯ್ಕೆ ನಿಮ್ಮ ಕೈಯಲ್ಲಿ ಅಂತ ಹೇಳ್ತಾರೆ. ಯಾವಾಗಲೂ ಅಷ್ಟೇ, ಆಯ್ಕೆ ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ. ನಾವು ಯಾವ ರೀತಿಯಾಗಿ ಜೀವನವನ್ನು ರೂಪಿಸ್ಕೊಂಡು ಹೋಗ್ತೀವಿ ಆ ರೀತಿಯಾಗಿ ಇರುತ್ತೆ ಅಂತ ಲೇಖಕಿಯವರು ಹೇಳ್ತಾ ಇದ್ದಾರೆ. ಮತ್ತೆ ಇವ್ರಿಗೆ ಅದೃಷ್ಟದ ನೆನಪು ಬಂದಾಗ ಲೇಖಕಿಗೆ ಸೀತಾ ಅನ್ನುವಂತಹ ಒಬ್ಬರು ಜ್ಞಾಪಕಕ್ಕೆ ಬರ್ತಾಳೆ. ಆ ಸೀತಾ ಯಾರಪ್ಪ ಅಂತಂದರೆ, ಲೇಖಕಿ ಮೈಸೂರಿನಲ್ಲಿ ಹೈಸ್ಕೂಲನ್ನು ಓದ್ತಾ ಇರುವಂತಹ ಸಂದರ್ಭದಲ್ಲಿ ಸೀತಾ ಪರಿಚಯ ಆಗ್ತಾಳೆ. ಲೇಖಕಿಯ ತಂದೆ ಮತ್ತು ಆ ಸೀತಾಳ ತಂದೆ ಇಬ್ಬರೂ ಕೂಡ ಕಾಲೇಜು ಪ್ರಾಧ್ಯಾಪಕರಾಗಿರ್ತಾರೆ. ಇದರಿಂದ ಆ ಎರಡು ಮನೆಗಳ ನಡುವೆ ಸ್ನೇಹ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ಇಬ್ಬರ ಮನೆಯಲ್ಲೂ ಗಂಡು ಹೆಣ್ಣು ಭೇದ ಭಾವ ಇಲ್ಲ ಅಂತ ಅಂದ್ಕೊಂಡು ಎಷ್ಟು ಬೇಕಾದ್ರೂ ಕೂಡ ಓದಿಸೋದಕ್ಕೆ ಅವರ ಅಪ್ಪಂದರು ಕೂಡ ಸಿದ್ಧರಿರ್ತಾರೆ. ಹೈಸ್ಕೂಲ್ನಿಂದನೇ ಇಂಜಿನಿಯರ್ ಆಗಬೇಕು ಅಂತ ಲೇಖಕಿಗೆ ಹಠವೋ ಹಠ. ಅಂದಿನಿಂದ ತುಂಬ ಚೆನ್ನಾಗಿ ಓದ್ಕೊಂಡು ಬರ್ತಾ ಇರ್ತಾರೆ. ಸೀತಾ ಮಾತ್ರ ಓದಿನಲ್ಲಿ ಆಸಕ್ತಿನೇ ತೋರಿಸ್ಲಿಲ್ಲ. SSLCಯಲ್ಲಿ ಎಲ್ಲ ವಿಷಯದಲ್ಲೂ ಫೇಲ್ ಆಗ್ತಾಳೆ. ಮತ್ತೊಮ್ಮೆ ಕಟ್ಟೋ ತಾಪತ್ರಯಕ್ಕೆ ಹೋಗಲಿಲ್ಲ. ಸದಾ ಯಾರಾದರೂ ಗೆಳತಿಯನ್ನು ಜೊತೆ ಮಾಡ್ಕೊಂಡು ಮಾರ್ಕೆಟ್ ಸುತ್ತೋದು, ಸಿನಿಮಾ ನೋಡೋದು, ಇದೇ ಸೀತಾಳ ಕೆಲಸ ಆಗಿರುತ್ತೆ. ಅದಕ್ಕೆ ಅವಳು ಎಲ್ಲ ವಿಷಯದಲ್ಲೂ ಕೂಡ, ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ಫೇಲಾಗಿ ಹೋಗ್ತಾಳೆ. ವರ್ಷಗಳು ಉರುಳ್ತವೆ. ಸಂಶೋಧನೆಗೆಂದು ಲೇಖಕಿಯವರು ಟಾಟಾ ಇನ್ಸ್ಟಿಟ್ಯೂಟ್ಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಇದೆ, ಅಲ್ಲಿಗೆ ಬರ್ತಾರೆ. ಸೀತಾಳದು ಮದುವೆ ಆಗುತ್ತೆ, ವಿವಾಹ ಆಗುತ್ತೆ. ಸೀತಾಳು ಕೂಡ ಬೆಂಗಳೂರಿಗೆ ಬರ್ತಾಳೆ. ಸೀತಾ ತುಂಬಾ ನೋಡೋದಕ್ಕೆ ಸುಂದರವಾದಂತಹ ಹುಡುಗಿ. ಆದರೆ ಹುಡುಗಿ ಆದ್ರೇನು, ಒಂದು ಡಿಗ್ರಿ ಆದರೂ ಪಡ್ಕೊಂಡಿರ್ಬೇಕಲ್ವ, ಚೆನ್ನಾಗಿ ಓದ್ಬಿಟ್ಟು ಒಂದು ಡಿಗ್ರಿ ಆದರೂ ಆಗಿರಬೇಕಲ್ವ ಅನ್ನುವಂತಹ ಕಾಲ ಇದು. ಚೆನ್ನಾಗಿ ಓದಿದ, ಕೈ ತುಂಬ ಸಂಬಳ ತರುವ ಹುಡುಗ ಸಿಗುವುದು ಕಷ್ಟ ಆಗುತ್ತೆ. ಸೀತಾಗೆ ಗಂಡನ ಮನೆಗೆ ಹೊಂದಿಕೊಳ್ಳಲು ಆಗಲೇ ಇಲ್ಲ. ಆವಾಗ ಏನು ಮಾಡ್ತಾಳಪ್ಪ ಅಂತಂದರೆ, ಟಾಟಾ ಇನ್ಸ್ಟಿಟ್ಯೂಟಲ್ಲಿ ನೇಮಿಚಂದ್ರರವರು ಕೆಲಸ ಮಾಡ್ತಾ ಇರ್ತಾರಲ್ವ, ಅಲ್ಲಿಗೆ ಬಂದುಬಿಟ್ಟು, ಅಯ್ಯೋ ಇದು ಸಣ್ಣ ಮನೆ, ಅದಿಲ್ಲ ಇದಿಲ್ಲ, ನಮ್ಮನೆ ಹೆಂಗಿತ್ತಪ್ಪ ಮೈಸೂರಿನಲ್ಲಿ, ಹಾಂ ಅಲ್ವಾ, ಇಷ್ಟೆಲ್ಲ ದೂರುಗಳನ್ನು ಹಿಡ್ಕೊಂಡು ವಾರ ವಾರಕ್ಕೆ ನೇಮಿಚಂದ್ರರವರನ್ನು ಹುಡುಕೊಂಡು ಆ ಇನ್ಸ್ಟಿಟ್ಯೂಟ್ಗೆ ಬರ್ತಾ ಇರ್ತಾಳೆ. ಅದಕ್ಕೆ ಲೇಖಕಿ ನೇಮಿಚಂದ್ರರು ಹೇಳ್ತಾರೆ, ನೋಡೆ ಸೀತಾ, ಯಾಕೆ ನೀನು ಯಾವಾಗಲೂ ದೂರ ಹೇಳ್ಕೊಂಡು ಸಮಸ್ಯೆಗಳನ್ನ ಹೇಳ್ಕೊಂಡು ಕೂರೋ ಬದಲು ನೀನೇನಾದರೂ ಮಾಡು, SSLC ಕಟ್ಟು, ಪಾಸ್ ಮಾಡ್ಕೋ, ಟೈಪಿಂಗ್ ಏನಾದರೂ ಕಲಿ, 100 ದಾರಿಗಳಿವೆ, ನೀನು ಅವನ್ನೆಲ್ಲ ಮಾಡು ಸೀತಾ ಅಂತ ಹೇಳ್ತಾರೆ. ಆದರೆ ಸೀತಾ ಅದೆಲ್ಲ ಪ್ರಯಾಸ, ನನ್ನ ಕೈಲಾಗಲ್ಲಪ್ಪ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಅವಳು ಸೀತಾಳಿಗೆ ಮಾಡಿದ ತಕ್ಷಣ ಎಲ್ಲ ಕೆಲಸ ಸರೋಗ್ಬಿಡಬೇಕು ಅನ್ನುವಂತಹ ಮನಸ್ಥಿತಿ ಅವಳು. ಸರಿ, ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡ್ತಿನ ಚೆನ್ನಾಗಿ ಇಟ್ಕೊಳ್ಳೋದು ಗಂಡನ ಜವಾಬ್ದಾರಿ ಅಂತ ಬಲವಾಗಿ ನಂಬ್ಕೊಂಡಿರ್ತಾಳೆ ಸೀತಾ. ತನ್ನ ಕಿರುಬೆರಳನ್ನು ಎತ್ತೋದಕ್ಕೂ ಕೂಡ ಸಿದ್ಧ ಇಲ್ಲ. ಹೀಗೆ ಕಾಲ ಸರಿಯುತ್ತೆ. ಲೇಖಕಿಯ ಸಂಶೋಧನೆ ಮುಗಿದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಬಾಡಿಗೆ ಮನೆಯಲ್ಲಿರೋಸಿ ಬ್ಯಾಂಕ್ ಸಾಲವನ್ನು ಪಡ್ಕೊಂಡು ಸಣ್ಣ ಫ್ಲ್ಯಾಟನ್ನು ಕೊಂಡ್ಕೊಳ್ತಾರೆ. ಒಂದು ದಿನ ಮನೆಗೆ ಬಂದಂತಹ ಸೀತಾ ಹೇಳ್ತಾಳೆ, ನೀನು ಬಿಡೆ ತುಂಬ ಅದೃಷ್ಟವಂತೆ ಅಂತ ಹೇಳ್ತಾಳೆ. ಅದಕ್ಕೆ ಲೇಖಕಿಯವರು ಏನು ಹೇಳ್ತಾರೆ ಗೊತ್ತಾ? ಹೌದು, ಖಂಡಿತ ನಾನು ಅದೃಷ್ಟವಂತೆ ಕಣೆ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು?
ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟದ್ನಲ್ಲ, ಅದು ನನ್ನ ಅದೃಷ್ಟ. ಎಷ್ಟು ಬೇಕಾದರೂ ಓದಿಸ್ತೀನಿ ಅಂತ ನನ್ನ ಅಪ್ಪ ಹೇಳಿದ್ರಲ್ಲ, ಅದು ಕೂಡ ನನ್ನ ಅದೃಷ್ಟ. ಆದರೆ ಹುಚ್ಚಿ, ಈ ಅದೃಷ್ಟ ನಿನಗೂ ಇತ್ತಲ್ಲೇ ಅಂತ ಹೇಳಿಬಿಡ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಅದೃಷ್ಟ ನಿನಗೂ ಇತ್ತಲ್ಲೇ, ಇದನ್ನು ಕೂಡ ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಯಾವಾಗ ಈ ರೀತಿಯಾಗಿ ಹೇಳ್ಬಿಡ್ತಾರೋ ನೇಮಿಚಂದ್ರರ ಹೇಳಿಕೆ ಅವಳಿಗೆ ಸರಿಯಾಗಿ ಅವರ ಹೇಳಿಕೆ ಸರಿ ಕಾಣಲಿಲ್ಲ. ಅವಳಿಗೆ ಬದುಕೆಲ್ಲವೂ ಅದೃಷ್ಟದ ಆಟದಂತೆ ಕಾಣಿಸ್ತಾ ಇರುತ್ತೆ. ತನ್ನದು ಹಣೆ ಬರಹ, ದುರದೃಷ್ಟ ಅಂತ ತನಗೆ ತಾನೇ ಹೇಳ್ಕೊಳ್ತಾ ಇರ್ತಾಳೆ ಯಾವಾಗಲೂ ಕೂಡ. ಅವಳ ಮದುವೆ ಹೆಚ್ಚು ದಿನ ಉಳಿಯಲಿಲ್ಲ. ಅವಳ ಬದುಕು ದುರಂತದಲ್ಲಿಯೇ ಕೊನೆಗೊಂಡಿರುತ್ತೆ. ಸೀತಾಳ ಬದುಕು ದುರಂತದಲ್ಲಿಯೇ ಕೊನೆಗೊಂಡಿರುತ್ತೆ. ಲೇಖಕಿ ನೇಮಿಚಂದ್ರರವರು ಬಹಳಷ್ಟು ಬಾರಿ ಯೋಚನೆಯನ್ನು ಮಾಡ್ತಾರೆ. ಅಲ್ಲ, ಅದೃಷ್ಟ ಅಂತಂದ್ರೆ ಏನು? ಅತಿ ಕಡಿಮೆ ಸಂಭವನೀಯತೆ ಇರುವ ಘಟನೆ ನಡೆದಾಗ ಅದು ಒಳ್ಳೆಯದಿದ್ದರೆ ಅದನ್ನು ಅದೃಷ್ಟ ಅಂತ ಹೇಳ್ತೀವಿ. ಕೆಲವು ತಿಂಗಳ ಹಿಂದೆ ಲೇಖಕಿ ನೇಮಿಚಂದ್ರರವರು ಕಾರ್ಖಾನೆಗೆ ಹೋಗುವ ಏರ್ಪೋರ್ಟ್ನ ರಸ್ತೆಯಲ್ಲಿ ಒಂದು ಭಯಂಕರವಾದಂತಹ ಅಪಘಾತವನ್ನು ನೋಡ್ತಾರೆ. ಅಲ್ಲಿ ಕಾರೊಂದು ಎರಡು ಭಾಗ ಆಗಿ ಜಜ್ಜಿ ಹೋಗಿರುತ್ತೆ. ಅದನ್ನೇನಾದರೂ ನೋಡಿದವರು, ಒಳಗಿದ್ದವರು ಯಾರೂ ಉಳಿದಿರೋದಿಲ್ಲ ಅಂತ ಅಂದ್ಕೊಳ್ತಾ ಇರ್ತಾರೆ. ಇವರು ಕೂಡ ಅದೇ ರೀತಿಯಾಗಿ ಅಂದ್ಕೊಳ್ತಾ ಇರ್ತಾರೆ. ಸರಿ, ಮರುದಿನ ಪತ್ರಿಕೆಯನ್ನು ನೋಡ್ತಾರೆ. ಆ ಕಾರಲ್ಲಿ ಕುಳಿತ ಮನುಷ್ಯ ಜೀವದೊಂದಿಗೆ ಬಚಾವಾಗಿರ್ತಾನೆ. ನೋಡಿ, ಅದು ಆತನ ಅದೃಷ್ಟ. ಅದೇ ಚಾಮರಾಜಪೇಟೆಯಲ್ಲಿ ನೇಮಿಚಂದ್ರರ ನೆಂಟರ ಹುಡುಗ ಫುಟ್ಪಾತ್ ಮೇಲೆ ನಿಂತಿದ್ರೂ ಕೂಡ ಲಾರಿಯೊಂದು ನಿಯಂತ್ರಣ ತಪ್ಪಿ ಬಂದು ಒಂದೇ ಸಲ ಹೊಡೆಯುತ್ತೆ. ಹೊಡೆದ ತಕ್ಷಣ, ಹೊಡೆದ ರಭಸಕ್ಕೆ ಆ ನೇಮಿಚಂದ್ರರ ನೆಂಟರ ಹುಡುಗ ಸ್ಥಳದಲ್ಲೇ ಸಾವನ್ನಪ್ಪುತ್ತಾನೆ. ಅದು ಅವನ ದುರದೃಷ್ಟ. ಗೊತ್ತಾಯ್ತಲ್ವ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಲೇಖಕಿಯ ಪ್ರಕಾರ ಅದೃಷ್ಟ ಮತ್ತು ದುರದೃಷ್ಟಗಳನ್ನು ಯಾವ ರೀತಿ ಉದಾಹರಣೆ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ ಅಂತ. ಬದುಕಿನಲ್ಲಿ ಅಪರೂಪಕ್ಕೆ ಇಂತಹ ಅದೃಷ್ಟ ದುರದೃಷ್ಟದ ಘಟನೆಗಳು ಘಟಿಸ್ತಾ ಇರ್ತವೆ. ಆದರೆ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಹೊರಟವರು ಜೂಜುಕೋರರಾಗ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಬದುಕು ಸದಾ ಅದೃಷ್ಟಗಳನ್ನು ನಮ್ಮತ್ತ ಎಸೆಯದಿದ್ದರೂ ಬದುಕು 100,000 ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತೆ. ಒಂದು ದಾರಿ ಮುಚ್ಚಿದ್ರೇನು, ಬೇರೆ ದಾರಿ ಇದ್ದೇ ಇರುತ್ತೆ. ಬದುಕೋರಿಗೆ ಎಲ್ಲಿದ್ರೂ ಕೂಡ ಬದುಕ್ತಾರೆ. ನನ್ನ ಕೈಲಾಗಲ್ಲ ಅನ್ನೋರು ಎಲ್ಲಿಗೆ ತೊಗೊಂಡೋಗ್ಬಿಟ್ರು ಅವ್ರು ಬದುಕಲ್ಲ. ಸೊ ಹಾಗೆ ಎಂಥ ಕೆಟ್ಟ ಸಂದರ್ಭದಲ್ಲೂ ಕೂಡ ನಮ್ಮೆದುರು ಆಯ್ಕೆಗಳಿರ್ತವೆ. ದಿನ ಬಡಿಯುವ ಗಂಡನನ್ನು ಪಡೆದು ಕ್ರೌರ್ಯ ಹಿಂಸೆಯ ಮದುವೆಯಲ್ಲಿ ಸಿಕ್ಕಿಬಿದ್ದಿದ್ದ ಕೇವಲ 10ನೇ ತರಗತಿ ಓದಿದ್ದ 3 ಸಣ್ಣ ಮಕ್ಕಳ ತಾಯಿ ಫ್ಲೆವಿಯಾ. ತಾನೂ ಓದಿಲ್ಲ, ತವರಿನ ಸಂಪತ್ತಿಲ್ಲ, ಬೆಂಬಲಕ್ಕೆ ಯಾರೂ ಕೂಡ ಇಲ್ಲ, 3 ಮಕ್ಕಳ ತಾಯಿ, ಬಡಿಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಅಂತ ಕೈಕಟ್ಟಿ ದುರದೃಷ್ಟಕ್ಕೆ ಅವಳು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಫ್ಲೆವಿಯಾ ಯಾರು ಗೊತ್ತಾ? ಆ ಫ್ಲೆವಿಯಾ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಯಾರು ಫ್ಲೆವಿಯಾ? ತುಂಬ ಚೆನ್ನಾಗಿದೆ ಈ ಕತೆ, ಕೇಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ.
ಫ್ಲೇವಿಯಾ ಯಾರಪ್ಪ ಅಂತಂದರೆ ಕನ್ನಡ ನೆಲದ ಹುಡುಗಿ. ಅವರನ್ನು ಓದಿಸಿದ್ದು SSLC ಮಾತ್ರ. ನಂತರ ಏನು ಮಾಡಿಬಿಡ್ತಾರೆ, ಮನೆಯಲ್ಲಿ ಮದುವೆ ಮಾಡಿಬಿಡ್ತಾರೆ. ಮದುವೆ ಆದ ನಂತರ ತನ್ನ ಗಂಡನ ಜೊತೆ ಮುಂಬೈಗೆ ಬರ್ತಾರೆ ಫ್ಲೇವಿಯಾ. ಗಂಡ ಯಾವಾಗಲೂ ಕೂಡ ಹೊಡಿತಾನೇ ಇರ್ತಾರೆ. ಗಂಡ ಯಾವಾಗಲೂ ಹೊಡೆದು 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 ಫ್ಲೇವಿಯಾನನ್ನು ಚಿತ್ರಹಿಂಸೆಯಲ್ಲಿ ಕೂಡಾಕ್ಬಿಟ್ಟಿರ್ತಾರೆ. ಚಿತ್ರಹಿಂಸೆಯನ್ನು ಕೊಟ್ಟು ಫ್ಲೇವಿಯಾಗೆ 3 ಜನ ಮಕ್ಕಳಿರ್ತಾರೆ. ಹಾಗೆ ಕೂತ್ಕೊಂಡು ಒಂದು ದಿನ ಫ್ಲೇವಿಯಾ ಯೋಚನೆ ಮಾಡ್ತಾಳೆ, ನಾನು ಎಷ್ಟು ದಿನ ನನ್ನ ಗಂಡನ ಕೈಲಿ ಒಡ್ಸ್ಕೊಂಡು ಬಡ್ಸ್ಕೊಂಡು ಈ ಸಂಸಾರವನ್ನು ದೂಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅಂದ್ಕೊಂಡು ಕ್ರೌರ್ಯ ತುಂಬಿದಂತಹ ವಿವಾಹದಲ್ಲೇ ಕಡೆಯವರೆಗೂ ಉಳಿದು ತಮ್ಮೊಡನೆ ತಮ್ಮ ಕರ್ಮ ಕಥೆಯನ್ನು ನಿಗೂಢವಾಗಿಸಿ ಉಳಿಸಿ ಹೋಗುವವರೇ ಹೆಚ್ಚಿರ್ತಾರೆ. ಸರಿ, ಇದ್ಯಾವುದು ಬೇಡ ಅಂತ ಅಂದ್ಕೊಂಡು ಫ್ಲೇವಿಯಾ ತಮ್ಮ ಮಧ್ಯ ವಯಸ್ಸಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಕಾನೂನಿನಂತಹ ಕ್ಲಿಷ್ಟ ಕಠಿಣ ವಿಷಯವನ್ನು ತೆಗೆದುಕೊಂಡು ಅದರಲ್ಲಿ ಪಾಸಾಗಿ ಮುಂಬೈನ ನ್ಯಾಯಾಧೀಶರಾಗ್ತಾರೆ, ನ್ಯಾಯವಾದಿಯಾಗ್ತಾರೆ. ನೋಡಿ, 40ರ ವಯಸ್ಸಿನಲ್ಲೂ ಕೂಡ ಫ್ಲೇವಿಯಾ ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಪ್ರಸಿದ್ಧ ನ್ಯಾಯವಾದಿ ಆಗ್ತಾರೆ. ತನಗಿದ್ದಂತಹ 3 ಜನ ಮಕ್ಕಳನ್ನು ಮುಂದೆ ತರ್ತಾರೆ. ಹಾಗೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾರೆ. ವರದಕ್ಷಿಣೆ ಕೊಡದೆ ಮದುವೆಗೆ ಬೇರೆ ಮಾರ್ಗನೇ ಇರೋದಿಲ್ಲ. ನಿಶಾ ಶರ್ಮಾ ಅಂತ ಒಬ್ರು ಇರ್ತಾರೆ. ಆ ನಿಶಾ ಶರ್ಮಳಿಗೆ ಒಂದು ಹುಡುಗನನ್ನು ನೋಡಿರ್ತಾರೆ. ಆ ಹುಡುಗ ಏನು ಮಾಡ್ತಾ ಇರ್ತಾನಪ್ಪ ಅಂತಂದರೆ, ವರದಕ್ಷಿಣೆ ಕೊಡಿ, ಮದುವೆ ದಿನ ಬಂದ್ಬಿಟ್ಟಿದೆ, ಹಸೆಮಣೆ ಮೇಲೆ ಕೂತಿದ್ದಾರೆ, ಮದುವೆ ಆಗಬೇಕಾದ್ರೆ ನನಗೆ ವರದಕ್ಷಿಣೆಯನ್ನು ಕೊಡಿ ಅಂತ ಕೇಳ್ತಾನೆ. ಆದರೆ ನಿಶಾ ಶರ್ಮಾ ತನ್ನ ಧೈರ್ಯದಿಂದ ನನಗೆ ಈ ಮದುವೆನೇ ಬೇಡ ಅಂತ ಹಸೆಮಣೆಯಿಂದ ಎದ್ದು ಬಂದುಬಿಡ್ತಾಳೆ. ಆ ಹುಡುಗನನ್ನು ನಿರಾಕರಿಸ್ತಾಳೆ. ಅದಕ್ಕೆ ಹೇಳ್ತಾರೆ, ಆಯ್ಕೆ ಎಲ್ಲ ನಮ್ಮ ಕೈಯಲ್ಲೇ ಇದೆ, ನಾವು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೊಳ್ತೀವಿ ಆ ರೀತಿಯಾಗಿ ಜೀವನವನ್ನು ಸಾಗಿಸ್ತಾ ಹೋಗ್ಬೋದು ಅಂತ ಹೇಳ್ತಾರೆ. ಯಾರು? ಲೇಖಕಿ ನೇಮಿ ಚಂದ್ರರವರು. ಬದುಕು ಅನ್ನೋದು ನಮ್ಮೆದುರು 100 ದಾರಿಗಳನ್ನು ತೆರೆದಿರುತ್ತೆ. ನಮ್ಮಂಥ ಬಹುಪಾಲು ಮಧ್ಯಮ ವರ್ಗದವರ ಎದುರು 100,000 ಆಯ್ಕೆಗಳಿರುತ್ತವೆ. ಓದುವ ಆಯ್ಕೆ, ಜರ್ದಾ ಜಿಗಿಯದೆ ಇರುವ ಆಯ್ಕೆ, ಫ್ಲೇವಿನ್ ಚಟಕ್ಕೆ ಬೀಳದಿರುವ ಆಯ್ಕೆ, ವರದಕ್ಷಿಣೆ ಇಲ್ಲದೆ ಮದುವೆಯಾಗುವ ಆಯ್ಕೆ, ಅಂತಹ ಪುಣ್ಯಾತ್ಮ ಸಿಗದಿದ್ದರೆ ಮದುವೆ ಆಗದೇ ಇರುವ ಆಯ್ಕೆ. ಬದುಕು ನಮ್ಮೆದುರು 100 ಅವಕಾಶಗಳನ್ನು ಇಟ್ಟಿದೆ, ಬಳಸಿಕೊಳ್ಳಬೇಕಷ್ಟೆ. 100 ಹಾದಿಯನ್ನು ಹಾಸಿದೆ, ಎದ್ದು ನಡೆಯಬೇಕಷ್ಟೆ. ಆಯ್ಕೆ ನಮ್ಮ ಕೈಯಲ್ಲಿ ಅಂತ ನೇಮಿಚಂದ್ರರವರು ಹೇಳ್ತಾರೆ. ಇದಿಷ್ಟು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಗದ್ಯ ಭಾಗದ ಸಂಪೂರ್ಣವಾದಂತಹ ಸಾರಾಂಶ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋವನ್ನು ಎಲ್ಲ ನಿಮ್ಮ ಪ್ರೀತಿಯ ಮಿತ್ರರಿಗೆ, ಅಂದರೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋ ಸಹಾಯಕವಾಗಲಿ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ. ಹೆಚ್ಚಿನ ಪಾಠಗಳ ಅವಶ್ಯಕತೆ ಇದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.
ಇದು ನಿಮ್ಮ ನೆಚ್ಚಿನ ಚಾನಲ್ punarvi edu sanskar. ಇದು ಕಲಿಕೆಯ ಸಾಗರ.